ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಸಂತ. ನಿನ್ನೆ ದಿನ ಬಿಜಾಪುರದಲ್ಲಿ ತೆಂಗಿನ ಗಿಡ ಕಟ್ ಮಾಡತ್ತಿದ್ದೆ ನೋಡ್ರಿ. ಗಾಳಿ ಕೂಡ ಸಿಕ್ಕಾಪಟ್ಟೆ ಗಾಳಿ ಇತ್ತು ರೀ. ಮತ್ತು HD line ಕೂಡ ಇತ್ತು ರೀ ತೆಂಗಿನ ಗಿಡ ಪಕ್ಕದಾಗ. ಅದನ್ನು LC ತೊಗೊಂಡ ಮುಖಾಂತರ ಒಂದು ಶೇಪಾಗಿ ತೆಂಗಿನ ಗಿಡನೂ ಕಟಾವು ಮಾಡ್ತಿದ್ದೇವೆ. ನೋಡಿರಿ ವಯರ್ ಎಷ್ಟೊಂದು ವಯರ್ ಇದಾವೆ. ಒಂದು 15 ನಿಮಿಷ ಟೈಮ್ ಕೊಟ್ಟಿದ್ರು ಹೊಟ್ಟೆ ಕೊಡದೆ 15 ನಿಮಿಷದಲ್ಲಿ ಮ್ಯಾಗಿಂದೆಲ್ಲ ಪರ್ಕಿ ಹೊಡೆದ್ಬಿಟ್ಟು ಗಿಡನ ಸ್ಟಾರ್ಟ್ ಮಾಡ್ತಿದ್ದಾರೆ. ಈ ಥರ ನಿಮ್ಮಲ್ಲಿ ಅಡಚಣೆ ಜಾಗನಾಗಲ್ಲಿ ಯಾವುದೇ ಗಿಡ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ಮೇಲೆ ನಂಬರ್ ಕೊಟ್ಟಿದ್ದೀನಿ. ಇದು ಬಿಜಾಪುರ ಶಕ್ತಿ ನಗರದಲ್ಲಿ ತೆಗೆದಿದ್ದ ಗಿಡ, 2 ಗಿಡ ಕಟಾವು ಮಾಡಿದ್ದೇವೆ ನಿನ್ನೆ ಶನಿವಾರ ದಿನ. ನೋಡ್ರಿ ವಯರ್ ಎಷ್ಟೊಂದು ವಯರ್ ಇದಾವ ಗಿಡದಲ್ಲಿ. ಯಾವುದೇ ಥರ ಗಿಡ ಕಟ್ ಮಾಡೋದಾಗಿರ್ಬೋದು ಪ್ರತಿಯೊಬ್ಬರಿಗೂ ಬಂದರು ಲೈಮನ್ರು ನೋಡ್ರಿ.